Hi hello friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಸೊ ಇವತ್ತು ಪಾಪುನ ಹಾಲಲ್ಲಿ ಮಲಗಿಸಿದ್ದೀನಿ. ಅವನಿನ್ನೂ ಮಲ್ಕೊಂಡಿಲ್ಲ, ಆಟ ಆಡ್ಕೊಂಡಿದ್ದಾನೆ. ಅವ್ನು ನೋಡಿ ಟಿವಿ ನೋಡ್ತಾ ಇದ್ದಾನೆ. ಇವಾಗಲೇ ಟಿವಿ ನೋಡೋಕ್ಕೆ ಶುರು ಮಾಡ್ತಾ ಇದ್ದಾನೆ. ಸೊ ದೂರ ನೋಡ್ತಾ ಇದ್ದಾನೆ. ಲೈಟಿಂಗ್ಸ್ ಎಲ್ಲ ಹಾಕಿದ್ದೀನಿ ಹಾಲಲ್ಲಿ. ಸೊ ಅದನ್ನು ನೋಡ್ತಾ ಇದ್ದಾನೆ. ಇಲ್ಲಿ ಕೃತಿಕ್ಷಾ ಫುಲ್ ಖುಷಿಯಾಗೋಗ್ಬಿಟ್ಲು ಇಲ್ಲಿ ಹಾಲಲ್ಲಿ ತೊಗೊಂಡು ಬಂದಿದ್ದಕ್ಕೆ ಪಾಪುನ. ಯಾವಾಗಲೂ ರೂಮಲ್ಲೇ ಇರಿಸ್ತಾ ಇದ್ದೆ, ಇವತ್ತು ಒಂದು ಸ್ವಲ್ಪ ಚೇಂಜ್ ಇರಲಿ ಅಂತ ಅಂದ್ಬಿಟ್ಟು ಹೊರಗಡೆ ಕರ್ಕೊಂಬಂದೆ. ಹಾಗೆ ಪಾಪು ಒಂದು ಸ್ವಲ್ಪ ಮಲ್ಕೊಂಡು ಫೀಡ್ ಮಾಡಿ ಮಲಗಿಸ್ದೆ. ಈಗ ಮೇಲ್ಗಡೆ ಬಂದಿದ್ದೀನಿ. ಏನಕ್ಕೆ ಮೇಲ್ಗಡೆ ಬಂದಿದ್ದು ಅಂದರೆ, ನಂದು ವೀಡಿಯೋ ಅಪ್ಲೋಡ್ ಮಾಡೋದಿತ್ತು ಕೆಳಗಡೆ, ಅದು ಅಪ್ಲೋಡೇ ಆಗ್ತಾಯಿರಲಿಲ್ಲ. ತುಂಬ ಸ್ಲೋ ಆಗಿ ನೆಟ್ಟು ಕನೆಕ್ಟ್ ಆಗ್ತಾಯಿತ್ತು. ಅದಕ್ಕೆ ಮೇಲ್ಗಡೆ ಬಂದೆ, ಒಂದು ಸ್ವಲ್ಪ ಅಪ್ಲೋಡ್ ಮಾಡೋಣ ಅಂತ. ಸೊ ನೋಡಿದ್ರಲ್ಲ, ಯೂಟ್ಯೂಬರ್ಸು ವೀಡಿಯೋ ಮಾಡಿ ಎಡಿಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡೋದು ಎಷ್ಟು ಕಷ್ಟ ಗೊತ್ತಾ? ಸೊ ನೆಟ್ವರ್ಕೇ ಇರಲ್ಲ ಸರಿಯಾಗಿ. ಹಾಗೆ ನಾನು ಮೇಲ್ಗಡೆ ಬಂದೆ ಅಂತ ನಮ್ಮಮ್ಮ ಮತ್ತು ಕೃತಿಕ್ಷನು ಮೇಲ್ಗಡೆ ಬಂದರು. ಸೊ ಅಲ್ಲಿ ನಾಯಿ ಮರಿಗಳೆಲ್ಲ ಓಡಾಡ್ತಾಯಿತ್ತು, ಅದನ್ನು ನೋಡ್ತಾಯಿದ್ರು. ಆಮೇಲೆ ಮತ್ತೆ ನನ್ನ ಮಗ ಎದ್ದೊಳ್ದ 1 ಅವರ್ಗೆಲ್ಲ. ಅವ್ನು ಎದ್ಮೇಲೆ ಮತ್ತೆ ಈ ನಡುವೆ ಜಾಸ್ತಿ ಫೀಡಿಂಗ್ ಮಾಡ್ತಾಯಿದ್ದೀನಿ ಅವ್ನಿಗೆ, ಜಾಸ್ತಿ ರೆಕಮೆಂಡ್ ಮಾಡ್ತಾಯಿದ್ದಾನೆ. ಹಾಲು ಕುಡಿಬೇಕು ಅಂತ ಡಿಮ್ಯಾಂಡ್ ಮಾಡ್ತಾಯಿದ್ದಾನೆ, ರೆಕಮೆಂಡ್ ಎಲ್ಲ ಡಿಮ್ಯಾಂಡ್ ಮಾಡ್ತಾಯಿದ್ದಾನೆ. ಸೊ ಅದಕ್ಕೆ ಹಾಲು ಕುಡಿಸೋದೇ ಆಗೋಗ್ಬಿಟ್ಟಿದೆ ಅವ್ನಿಗೆ. ಆಮೇಲೆ ಅವ್ರಿಗೆ ಸ್ನಾನ ಮಾಡಿಸಿ ಚೆನ್ನಾಗಿರೋ ಬಟ್ಟೆ ಎಲ್ಲ ಹಾಕಿ ಇವಾಗ ಫೀಡಿಂಗ್ ಮಾಡ್ತಾಯಿದ್ದೀನಿ ಇನ್ನೊಂದು ಸರಿ. ನಿಜವಾಗ್ಲೂ ಒಂದೊಂದು ಸರಿ ಪದೇ ಪದೇ ಫೀಡಿಂಗ್ ಕೇಳಿದಾಗ ತುಂಬ ಬೇಜಾರಾಗುತ್ತೆ. ಅವ್ನಿಗೆ ಹಾಲು ಸಾಕಾಗ್ತಾ ಇಲ್ವಾ ಅಂತೆಲ್ಲ ಪ್ರಶ್ನೆ ಬರುತ್ತೆ. ಬಟ್ ಆ ಥರ ಏನೂ ಇಲ್ಲ. ಈಗ ನನಗೆ ಅಂತ ಅಂದ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದಾರೆ. ಅದಕ್ಕೆಲ್ಲ ತರಕಾರಿ ಎಲ್ಲ ಹಚ್ಕೊಟ್ರು ನಮ್ಮಪ್ಪ. ಆಮೇಲೆ ನನ್ನ ಹಸ್ಬೆಂಡು ಬಂದು ಇವಾಗ ನೋಡಿ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ನನ್ನ ಹಸ್ಬೆಂಡ್ ಅಡುಗೆ. ಒಬ್ಬರು ಕೇಳಿದ್ರಿ, ಯಾಕಮ್ಮ ಅಡುಗೆ ಮಾಡಲ್ವಾ ಅಂತ. ಸೊ ಅವ್ರು ಅಡುಗೆ ಮಾಡಲ್ಲ, ಅವ್ರ ಅಡುಗೆ ಮನೆಗೆ ಬರೋದಿಲ್ಲ. ತುಂಬ ದಿನಗಳಿಂದ ಅವ್ರ ಅಡುಗೆ ಮನೆಗೆ ಬರೋದಿಲ್ಲ, ಅಡುಗೆ ಮಾಡೋದಿಲ್ಲ. ನಾನೇ ಮಾಡ್ತಾಯಿದ್ದೆ. ಈಗ ನನ್ನ ಹಸ್ಬೆಂಡ್ ಮಾಡ್ತಾಯಿದ್ದಾರೆ ಅಷ್ಟೇ.
ಓಪನ್ ಮಾಡ್ಲಾ?
ಸೊ ಊಟ ಆಯಿತು, ಪಾರ್ಸಲ್ ಬಂದಿದೆ.
ಏನಿದೆ ನೋಡೋಣ.
ಸೊ ಏನು ಆರ್ಡ್ರ್ ಮಾಡಿದ್ದೆ ಅಂದರೆ, ಕೃತಿಕ್ಷಾಗೆ ಪ್ಯಾಂಟ್ಗಳು ಒಂದು ಸ್ವಲ್ಪ ಆರ್ಡ್ರ್ ಮಾಡಬೇಕಿತ್ತು.
ಚಿನ್ನಿ.
ಪ್ಯಾಂಟ್ಗಳು ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ ಇವಾಗ ಅವಳಿಗೆ. ಸೊ 4 ಪ್ಯಾಂಟ್ಗಳನ್ನ ಆರ್ಡ್ರ್ ಮಾಡಿಕೊಂಡೆ. ಸೊ ನೋಡಿ, ಈ ಥರ ಕಲರು ಡಿಸೈನು ಎಲ್ಲ ಇದೆ. 4 ಪೀಸ್ ಬಂದಿದೆ. ನಿಜವಾಗ್ಲೂ ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ದಪ್ಪಕ್ಕೆ ಚೆನ್ನಾಗಿದೆ ಕ್ಲಾತು. ನನ್ನ ಮಗಳಿಗೂ ಇಷ್ಟ ಆಯಿತು. ಸೊ ಅವಳಿಗೆ ಕರೆಕ್ಟಾಗಿ ಸೈಜ್ ಆಗಿದೆ. ಇದಾದಮೇಲೆ ಪಾಪನ ಮಲಗಿಸಿದ್ನಲ್ವಾ, ಸೊ ಇದೇನು ಮಾಡೋದು, ಒಂದು ಸ್ವಲ್ಪ ನನಗೂ ಬೋರ್ ಆಗ್ತಾಯಿತ್ತು. ಯಾವಾಗಲೂ ಆ ರೂಮಲ್ಲೇ ಕುತ್ಕೊಳ್ಳೋದು, ಮಲ್ಕೊಳ್ಳೋದು, ತುಂಬ ಆ ರೂಮಲ್ಲಿ ಇದ್ದು ಇದ್ದು ನಿಜವಾಗ್ಲೂ ಬೇಜಾರಾಗೋಯಿತು. ಅದಕ್ಕೆ ಇವಾಗ ಇವಾಗ ಅಡುಗೆ ಮನೆಗೆ ಹೊರ್ಗಡೆ ಬರೋದು, ಕೆಲಸ ಮಾಡೋದೆಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಮಾಡಿ ಮೇಲೆ ಬಂದು ಪಾಪುದು ಬಟ್ಟೆಗಳೆಲ್ಲ ಇತ್ತು. ಸೊ ಅದನ್ನೆಲ್ಲ ಒಗ್ದಿದ್ರು. ಸೊ ಅದೇ ವಾಷಿಂಗ್ ಮಿಷಿನ್ಗೆ ಹಾಕಿದ್ರು. ಸೊ ಇವಾಗ ನಾನು ಆರಾಕಕ್ಕೆ ಬರ್ತಾಯಿದ್ದೀನಿ. ಸೊ ನನ್ನ ಮಗನ ಬಟ್ಟೆಗಳೆಲ್ಲ ಕೈಯಲ್ಲೇ ಒಗಿತಾರೆ, ಅದನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಲ್ಲ, ಕ್ಲೀನಾಗಿ ಡೆಟಾಲ್ ಹಾಕಿ ಕೈಯಲ್ಲೇ ಒಗಿತಾರೆ. ಅದೇ ನಮ್ಮ ಜೊತೆಗೆ ಬಂದಿದ್ದಾರಲ್ವ, ಸೊ ಬೇಬಿ ಟೇಕ್ ಕೇರ್ ಮಾಡೋರು, ಸೊ ಅವರು ಎಲ್ಲ ಕೈಯಲ್ಲೇ ಒಗೆದ್ಬಿಡ್ತಾರೆ. ದಿನ ಬಟ್ಟೆಗಳಿರುತ್ತೆ, ಚಿಕ್ಕ ಮಗುದಲ್ವಾ, ಸೊ ಅವರೇ ಕೈಯಲ್ಲಿ ಒಗಿತಾರೆ. ಇದೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡೋದು. ನನ್ನ ಬಟ್ಟೆ ಮತ್ತು ಕೃತಿಕ್ಷ ಬಟ್ಟೆ, ಮನೆಯವ್ರ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟಿರ್ತೀವಿ. ಸೊ ತುಂಬ ದಿನ ಆಯಿತು ಮಾಡಿ ಮೇಲೆ ಬಂದಿದ್ದ ಬಟ್ಟೆಗಳು ಒಣಗಾಕಿ. ಅದೇ ಒದ್ದೆ ಬಟ್ಟೆ, ನೀರು ಮುಟ್ಬಾರ್ದು ಅಂತೆಲ್ಲ ಇರುತ್ತಲ್ವ, ಸೊ ಅದಕ್ಕೆ ಯಾವ ಕೆಲಸ ಮಾಡೋಕ್ಕೂ ಹೋಗ್ತಾ ಇರಲಿಲ್ಲ. ಸೊ ಇವಾಗೆಲ್ಲ ಕೆಲಸ ಮಾಡೋಣ, ಆ್ಯಕ್ಟಿವಾಗಿ ಇರೋಣ ಅಂತ ಅನಿಸುತ್ತೆ. ಹಾಗೆ ನೋಡಿ, ಈ ಶರ್ಟು ನನ್ನ ಫೇವ್ರೆಟು, ನನ್ನ ಹಸ್ಬೆಂಡ್ದು, ಯೂಸೇ ಮಾಡ್ತಾಯಿರಲಿಲ್ಲ. ಸೊ ಆ ಮನೇಲಿತ್ತು, ತೊಗೊಂಡು ಬಂದಿದ್ದಾರೆ. ಸೊ ಬಿಸಿಲು ಚೆನ್ನಾಗಿತ್ತು, ಮಧ್ಯಾಹ್ನ ಬಿಸಿಲು. ಸೊ ಬಟ್ಟೆಗಳೆಲ್ಲ ಒಣಗಿದ್ದಾಯಿತು, ಒಣಗಾಕಿದ್ದಾಯಿತು, ಸಾರಿ. ಸೊ ಈಗ ಇಲ್ಲಿಂದ ಹೋಗೋಣ ಅಂತ ಬಾ ಅಂತ ಕರಿತಾ ಇದ್ದೀನಿ. ನಮ್ಮಮ್ಮ ಎಲ್ಲ ಕ್ಲಿಪ್ ಹಾಕ್ತಾಯಿದ್ದಾರೆ. ಸೊ ಯಾವಾಗಲೂ ನಮ್ಮಮ್ಮನೇ ಬಟ್ಟೆ ಒಣಗಾಕ್ತಾಯಿದ್ದಿದ್ದು, ಇವತ್ತು ನಾನು ಬಂದು ನಮ್ಮಪ್ಪನ ಜೊತೆ ಬಟ್ಟೆಗಳು ಒಣಗಾಕ್ದೆ. ಇದಾದಮೇಲೆ ನೋಡಿ, ಇಲ್ಲಿ ಸ್ಕೂಲ್ ಹತ್ರ ಗ್ರೌಂಡಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾಯಿದ್ದಾರೆ. ಅದನ್ನೆಲ್ಲ ತೋರಿಸ್ತಿದ್ದಾಳೆ ನನ್ನ ಮಗಳು. ನೋಡಿ, ವಾಲಿಬಾಲ್ ಎಲ್ಲ ಆಡ್ತಾಯಿದ್ದಾರೆ. ಅಲ್ಲಿ ಹೋಗ್ಬೇಕಂತಾಳೆ, ಬೇಡ ಅಂತ ಅಂದ್ಬಿಟ್ಟು ಅವಳನ್ನ ಕರ್ಕೊಂಬಂದ್ಬಿಟ್ಟೆ ಕೆಳಗಡೆ. ಸೊ ಈಗ ನೋಡಿ, ಬಂದಿದ ತಕ್ಷಣ ನನ್ನ ಹಸ್ಬೆಂಡ್ ಮಲ್ಕೊಂಡ್ಬಿಟ್ಟಿದ್ದಾರೆ. ಸೊ ನನ್ನ ಮಗನೂ ಕೂಡ ಮಲ್ಕೊಂಡಿದ್ದಾರೆ. ಅವರು ಎಚ್ಚರ ಆದರೆ ಸಾಕು ತೂಗ್ತೀವಿ, ಅವಾಗ ಸರಿ ಹೋಗುತ್ತೆ. ಇದಾದಮೇಲೆ ನಾನು ಇದು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದು. ಇದೇನು ಅಂತಂದರೆ ಹೆಡ್ ಶೇಪರ್ ಅಂತ ಕರೀತಾರೆ ಇದನ್ನು. ಹಾಗೆ ಇತ್ತು ಮೀಶೋದಲ್ಲಿ. ಸೊ ಮಗು ಕತ್ತು ಆ ಕಡೆ ಈ ಕಡೆ ತಿರುಗುತ್ತಲ್ವ, ಒಂದೇ ಕಡೆ ಮಲ್ಕೊಂಬಿಡ್ತಾರಲ್ವ, ಸೊ ಅವಾಗ ಇದನ್ನು ಯೂಸ್ ಮಾಡ್ತೀನಿ, ಸರಿ ಹೋಗುತ್ತೆ. ಈಗ ನನಗೋಸ್ಕರ ಪನ್ನೀರ್ ತಂದಿದ್ದಾರೆ. ಪನ್ನೀರೆಲ್ಲ ತಿನ್ಬೋದು. ಇವಾಗ 1 ಮಂತ್ ಆಗಿದೆ ಫ್ರೆಂಡ್ಸ್, ಮಗುವಾಗಿ 1 ಮಂತ್ ಆಗಿದೆ. ಸೊ ಪನ್ನೀರ್ ಮಾಡಬೇಕು ಅಂತ ಅಂದ್ಬಿಟ್ಟು ಪನ್ನೀರ್ ಮಾಡ್ತಾಯಿದ್ದೀವಿ. ಹಾಗೆ ಡೇಟ್ಸ್ ತಂದಿದ್ದಾರೆ. ಇವಾಗ ಜಾಸ್ತಿ ಡ್ರೈ ಫ್ರೂಟ್ಸ್ ತಿಂತಾ ಇರೋದು, ಇನ್ನು ಮಾಮೂಲಿ ಫ್ರೂಟ್ಸ್ ಎಲ್ಲ ತಿನ್ನೋಕ್ಕಾಗಲ್ಲ, ಶೀತ ಆಗುತ್ತೆ ಅಂತ. ಸೊ ಇದು ಖರ್ಜೂರ ತುಂಬ ಚೆನ್ನಾಗಿದೆ ಟೇಸ್ಟ್. ಇದಾದಮೇಲೆ ಪನ್ನೀರ್ ಫ್ರೈ ನಾನೇ ಮಾಡಿದೆ. ಸ್ವಲ್ಪ ಎಣ್ಣೆ ಸ್ವಲ್ಪ ಕಮ್ಮಿ ಹಾಕಿ ಪನ್ನೀರ್ ಫ್ರೈ ಮಾಡಿದ್ದೀನಿ. ಸೊ ತಿನ್ಬೋದೋ ಇಲ್ಲ ಗೊತ್ತಿಲ್ಲ, ಅದಕ್ಕೆ ನಾನು ಒಂದು ಸ್ವಲ್ಪ ತಿಂದೆ ಅಷ್ಟೇ. ಇದು ಮೇನು ನನ್ನ ಹಸ್ಬೆಂಡ್ಗೆ ಮತ್ತು ಕೃತಿಕ್ಷಾಗೆ ಮಾಡಿಕೊಟ್ಟಿದ್ದು.
ಟೊಮೊಟೊ ಕೆಚಪ್ ಇತ್ತು, ಸಾಸ್ ಇರಲಿಲ್ಲ, ಟೊಮೊಟೊದು ಕೆಚಪ್ ಇತ್ತು, ಅದನ್ನೇ ಹಾಕ್ಕೊಂಡು ಈಗ ಪನ್ನೀರ್ ಫ್ರೈ ನೋಡಿ. ನಾವು ಪನ್ನೀರ್ ಫ್ರೈ ಇಂಥವನ್ನೇ ತಿನ್ನೋದು, ನಾನ್ ವೆಜ್ ಎಲ್ಲ ಮಾಡಲ್ಲ, ತಿನ್ನಲ್ಲ. ಸೊ ನಮಗಿದೇ ಒಂಥರ ಫುಡ್ಡು ನಾವು ತಿನ್ನೋದು ಅಂತ ಹೇಳ್ಬೋದು. ಪನ್ನೀರ್ ಅಂದರೆ ತುಂಬ ಇಷ್ಟ ಆಗುತ್ತೆ ನನಗೂ ನನ್ನ ಹಸ್ಬೆಂಡ್ಗೂ. ನೀವು ನೋಡಿರ್ಬೋದು ನನ್ನ ವೀಡಿಯೋಸಲ್ಲಿ ಜಾಸ್ತಿ ತಿಂತೀವಿ ಪನ್ನೀರು. ಸೊ ಹೇಗಿದೆ ಟೇಸ್ಟ್ ಅಂತ ಕೇಳ್ತಾ ಇದ್ದೀನಿ.
ಟೇಸ್ಟ್ ಮಾಡಲಿಲ್ವ ನೀನು?
ಚೆನ್ನಾಗಿಲ್ಲ.
ಉಪ್ಪು ಒಂಚೂರು ಕಮ್ಮಿ ಇದೆ.
ಹಾಕ್ಬೇಕಾ?
ಇವಾಗ ಹಾಕಿದ್ರೆ ಅಂಟಲ್ಲ.
ನಿಮ್ಗೆ ಕಮ್ಮಿನೇ ಇರಬೇಕಲ್ಲ ಉಪ್ಪು.
ಹ್ಞೂ.
ಚೆನ್ನಾಗಿದೆಯಾ?
ಟೊಮೆಟೊ ಕೆಚಪ್ ಹಾಕಿಲ್ಲ.
ತಿನ್ನೋದೇ ಇಲ್ಲ. ಸಾಯಂಕಾಲ ಆಗಿ ನನ್ನ ಮಗಳು ಚೆನ್ನಾಗಿ ನಿದ್ದೆ ಹೋಗಿದ್ಲು. ಸೊ ನಿದ್ದೆಯಿಂದ ಇವಾಗ ಎದ್ದು ಬಂದಿದ್ದಾಳೆ. ಬಾ ಜಡೆ ಹಾಕ್ತೀನಿ ಅಂತಂದರೆ ಬೇಡ, ನಾವು ಪನ್ನೀರ್ ತಿಂತಾಯಿದ್ವಲ್ಲ, ಸೊ ಪನ್ನೀರ್ ತಿಂತೀನಿ ಅಂತ ಹೇಳಿದ್ಲು. ಸೊ ಅದಕ್ಕೆ ಅವಳಿಗೆ ಪನ್ನೀರ್ ತಿನ್ನೋಕೆ ಕೊಟ್ಟಿದ್ದೀನಿ. ಕಿವಿಯಲ್ಲೇನೋ ಇದೆ ನೋಡು ಅಂತ ಇದ್ದರು. ಸೊ ಬಾ ನೋಡ್ತೀನಿ ಅಂತ ಹೇಳಿದೆ. ಏನು ಪನ್ನೀರ್ ತಿನ್ಬಿಡ್ತೀನಿ ಅಂತ ಹೇಳಿ. ಅವಳಿಗೂ ತುಂಬ ಇಷ್ಟ ಪನ್ನೀರ್ ಅಂತಂದರೆ ನನ್ನ ಮಗಳಿಗೂ. ಸೊ ಅವಳಿಗೋಸ್ಕರನೇ ಒಂದು ಸ್ವಲ್ಪ ಉಪ್ಪು ಖಾರ ಕಡಿಮೆನೇ ಹಾಕೋದು, ಅವಳು ತಿನ್ನಲಿ ಅಂತ ಅಂದ್ಬಿಟ್ಟು. ಸೊ ಗರಂ ಮಸಾಲ ಹಾಕಿರೋದಕ್ಕೆ ಒಂದು ಸ್ವಲ್ಪ ಟೇಸ್ಟ್ ಕೊಡುತ್ತೆ ಪನ್ನೀರು. ಅದು ಕೂಡ ಸ್ವಲ್ಪನೇ ಹಾಕಿದ್ದು. ಇದೆಲ್ಲ ತಿನ್ಬೋದಾ ಇಲ್ಲ ನನಗೆ ಗೊತ್ತಿಲ್ಲ. ಒಂದು ವೇಳೆ ತಿನ್ನೋಂಗಿಲ್ಲ ಅಂದರೆ ನನಗೆ ಕಮೆಂಟಲ್ಲಿ ಹೇಳ್ಬಿಡಿ. ಸೊ ನಾನು ತಿನ್ನೋಕ್ಕೆ ಹೋಗಲ್ಲ ಇನ್ನೊಂದು ಸರಿ. ಇದಾದಮೇಲೆ ಪಾಪ್ಕಾರ್ನ್ ಬೇಕು ಅಂತಂದ್ಲು, ಇನ್ನೂ ಪನ್ನೀರ್ ಬೇಕು ಅಂತಂದ್ಲು. ಸೊ ಖಾಲಿ ಆಗಿಬಿಡ್ತು, ಅದಕ್ಕೆ ಪಾಪ್ಕಾರ್ನ್ ಮಾಡಿಕೊಡ್ತೀವಿ ಅಂತ ನನ್ನ ಹಸ್ಬೆಂಡ್ ಪಾಪ್ಕಾರ್ನ್ ಮಾಡಿಕೊಟ್ಟಿದ್ದಾರೆ ನೋಡಿ. ಸೊ ಪಾಪ್ಕಾರ್ನ್ ರೆಡಿಯಾಗಿದೆ. ಪ್ಯಾಕೆಟ್ಸ್ ಬರುತ್ತೆ, ಅದನ್ನು ಇಟ್ಕೊಂಡಿದ್ದೀವಿ ಮನೇಲಿ ಒಂದು ಎರಡು ಮೂರು. ಯಾವಾಗಾದರೂ ಪಾಪ್ಕಾರ್ನ್ ತಿನ್ನಬೇಕು ಅನಿಸಿದಾಗ ಪಾಪ್ಕಾರ್ನ್ ಮಾಡ್ಕೊತೀವಿ. ನನ್ನ ಮಗಳಿಗಂತೂ ಪಾಪ್ಕಾರ್ನ್ ತುಂಬಾ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಅವಳಿಗೆ ಪಾಪ್ಕಾರ್ನ್ ಮಾಡಿಕೊಡ್ತಿದ್ದೀನಿ.
ಬಾ, ಅವಳಿಗಿರೋ ಇದನ್ನು ಸೌಂಡ್ ಕಡಿಮೆ ಇಕ್ಕೊಂಡ್ರೆ ಬ್ರೈಟ್ನೆಸ್ ಕಡಿಮೆ ಇಕ್ತಾ ಇದ್ದೀರಾ. ವಾವ್, ಸೂಪರ್ ರೀ. ಅಮ್ಮ, ಪಾಪ್ಕಾರ್ನ್ ಹೆಂಗಿದೆ?
ಏಯ್, ಪಾಪ್ಕಾರ್ನ್ ಹೆಂಗಿದೆ? ಹ್ಞೂ.
ಅಪ್ಪ ಮಾಡಿಕೊಟ್ರೆ ಹಂಗೆ, ನಾನು ಮಾಡಿಕೊಟ್ರೆ ಹೇಳ್ತಾಳೆ ಚೆನ್ನಾಗಿದೆ ಅಂತ.
ಬುಜ್ಜ ಬುಜ್ಜ, ಪಾಪ್ಕಾರ್ನ್ ಹೆಂಗಿದೆ?
ಆಹಾ, ಹೇಳ್ಕೊಟ್ಬಿಟ್ರಿ. ಆಹಾ, ನನಗೆ ಕಣ್ಣೈತೆ, ಕಾಣುತ್ತೆ. ತಿನ್ನಮ್ಮ.
ಸೊ ಮತ್ತೆ ನೈಟ್ ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಮಲ್ಕೊ ಹೋಗು ಅಂದರೆ ನನ್ನ ಹತ್ರ ಬಂದ್ಲು, ನನ್ನ ಪಕ್ಕನೇ ಮಲ್ಕೊತೀನಿ ಅಂತ ಹೇಳಿದ್ಲು. ಬೇಡಮ್ಮ, ಇಲ್ಲಿ ಲೈಟ್ ಇರುತ್ತೆ, ಮಗು ಎದ್ದೊಳ್ತಾ ಇರುತ್ತೆ, ಎದ್ದೊಳ್ಬೇಕು, ನೀನು ಅಪ್ಪ ಹತ್ರ ಹೋಗಿ ಬಚ್ಚೋ ಅಂತಂದರೆ ಸರಿ ಆಯ್ತಮ್ಮ ಅಂತ ಅಂದ್ಬಿಟ್ಟು ನನಗೆ ಮುದ್ದು ಮಾಡಿ ಇವಾಗ ಬಾಯ್ ಮಾಡಿ ಹೋಗಿ.
ಮತ್ತೆ ನೈಟು ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ತಾನೇ ಊಟ ಆಯಿತು, ಮನೇಲಿ ಎಲ್ಲರದು ಊಟ ಆಯಿತು. ಪಾಪುನೂ ಅಷ್ಟೇ, ಅವಳು ಊಟ ಮಾಡ್ತಿದ್ದಾಳೆ. ಅವಳದಂತೂ ಒಂದು ಟೈಮಿಂಗ್ಸ್ ಅಂತ ಇಲ್ಲ. ಒಂದು ಟೈಮಿಂಗ್ಸಲ್ಲಿ ಅವಳಿಗೆ ಊಟ ಕೊಡೋಣ ಅಂತ ಅನ್ಕೊತೀವಿ, ಒಂದೊಂದು ಸರಿ ಬೇಡ ಹಸ್ವಿಲ್ಲ, ಅದು ಬೇರೆ ಮಧ್ಯದಲ್ಲಿ ಅದು ಇದು ಏನಾದರೂ ತಿಂತಾ ಇರ್ತಾಳೆ. ರಸ್ಕು ಬಿಸ್ಕೆಟು ಅಂಥದ್ದೆಲ್ಲ ಮನೆಗೆ ಏನು ತಂದಿರ್ತೀವೋ ಅದೆಲ್ಲ ತಿಂತಾ ಇರ್ತಾಳೆ. ತಿಂದಾಗ ಅವಳಿಗೂ ಊಟ ಹಸ್ವಾಗಲ್ಲ, ಊಟ ಮಾಡಲ್ಲ ಅವಳು. ಸೊ ಅದಕ್ಕೆ ಅವಳು ಒಂದು ಸ್ವಲ್ಪ ಲೇಟಾಗೆ ಊಟ ಮಾಡೋದು. ಮನೇಲಿ ಒಂದು 9 ಗಂಟೆ 10 ಗಂಟೆ ಒಳಗಡೆ ನಮ್ಮ ಮನೇಲಿ ಊಟ ಆಗುತ್ತೆ ರಾತ್ರಿ ಹೊತ್ತು. ಆ್ಯಕ್ಚುಲಿ ಹೇಳ್ಬೇಕಂತಂದರೆ 7 ಗಂಟೆ 8 ಗಂಟೆ ಒಳಗಡೆ ಊಟ ಮಾಡಿಬಿಡ್ಬೇಕು. ಬಟ್ ನಮ್ಮ ಮನೇಲಿ ಆ ಥರ ಟೈಮಿಂಗ್ಸ್ ಫಾಲೋ ಮಾಡೋಕ್ಕೆ ಆಗಲ್ಲ, ಒಂದು ದಿನವೂ ಕರೆಕ್ಟಾಗಿ ಫಾಲೋ ಮಾಡೋಕ್ಕಾಗಲ್ಲ. ಅಂದರೆ ಆ ಥರ ಇರುತ್ತೆ ಪರಿಸ್ಥಿತಿ ನಮ್ಮ ಮನೇಲಿ ಹಂಗೆ. ಹಸ್ವಾದಾಗ, ಇಷ್ಟ ಬಂದಾಗ, ಏನಾದರೂ ವರ್ಕ್ ಮಾಡೋ ಬ್ಯುಸಿಯಲ್ಲಿದ್ದಾಗ ಟೈಮೇ ನೋಡ್ಕೊಳ್ಳಲ್ಲ, ಯಾವಾಗ ಅನಿಸುತ್ತೋ ಆವಾಗ ಊಟ ಮಾಡೋದು. ಸೊ ಇವತ್ತೇನಾಗಿತ್ತು ಅಂತಂದರೆ ಅನ್ನಕ್ಕೆ ಇಟ್ಟಿದ್ದಾರೆ, ನನ್ನ ಹಸ್ಬೆಂಡೇ ಅಡುಗೆ ಮಾಡೋದು. ಸದ್ಯಕ್ಕೆ ಇವಾಗ ನಾನು ಮಾಡ್ತಾಯಿಲ್ಲ, ಸೊ ನನ್ನ ಹಸ್ಬೆಂಡೇ ಅಡುಗೆ ಮಾಡೋದು. ಅನ್ನಕ್ಕೆ ಇಟ್ಟಿದ್ದಾರೆ. ಅನ್ನ ಹಾಗೇ ಇಲ್ಲ, ಇನ್ನೂ ಒಂದು ವಿಷಲ್ ಬರಬೇಕಿತ್ತೇನೋ, ಇನ್ನೊಂದು ಸ್ವಲ್ಪ ನೀರು ಹಾಕ್ಬೇಕಿತ್ತೇನೋ. ಅನ್ನ ಫುಲ್ ಗಟ್ಟಿಯಾಗಿ ಹೋಗ್ಬಿಟ್ಟಿತ್ತು, ಅಕ್ಕಿ ಅಕ್ಕಿ ಥರನೇ ಇತ್ತು. ಮತ್ತೆ ಒಂಚೂರು ನೀರು ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಸರಿ ಅನ್ನಕ್ಕೆ ನಾನೇ ಇಟ್ಟೆ. ಸೊ ಈ ಥರ ಆಗಿಬಿಡುತ್ತೆ ನೋಡಿ, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಸೊ ನಮ್ಮ ಮನೇಲಿ ಹಿಂಗೆ ನಿಜವಾಗ್ಲೂ ಒಂದು ಟೈಮಿಂಗ್ಸ್ ಅಂತ ಫಾಲೋ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೇಲಿ ಆ ಥರ ಇಲ್ಲ. ಯಾಕಂತಂದರೆ ಇವಾಗ ಎಲ್ಲ ಮನೇಲೇ ಇರ್ತೀವಲ್ಲ, ಸೊ ಇಷ್ಟ ಬಂದಾಗ ಎದ್ದೊಳ್ತೀವಿ, ಇಷ್ಟ ಬಂದಾಗ ಊಟ ಮಾಡ್ತೀವಿ, ಆ ಥರ ನಮ್ಮ ಮನೆ ಕತೆ. ಆದಷ್ಟು ಬೇಗ ನಮ್ಮ ಮನೇಲಿ ಒಂದು ಡಿಸಿಪ್ಲಿನಾಗಿ ಒಂದು ಟೈಮಿಂಗ್ಸ್ ಅಂತ ಫಾಲೋ ಆದರೆ ಚೆನ್ನಾಗಿರುತ್ತೆ ಅಂತ ನನಗೂ ಅನಿಸುತ್ತೆ. ಬಟ್ ಅದು ಯಾವಾಗ ಆಗುತ್ತೆ ಏನೋ ಗೊತ್ತಿಲ್ಲ. ಮೋಸ್ಟ್ಲಿ ಮಕ್ಳು ಇನ್ನೊಂದು ಸ್ವಲ್ಪ ದೊಡ್ಡವರಾಗಿ ಅವರು ಸ್ಕೂಲ್ಗೆ ಹೋದಾಗ, ನನ್ನ ಹಸ್ಬೆಂಡು ರೆಗ್ಯುಲರಾಗಿ ಒಂದು ಜಾಬ್ಗೆ ಅಂತ ಹೋದಾಗ ಆವಾಗ ಟೈಮಿಂಗ್ಸ್ ಅಂತ ಆವಾಗ ಫಾಲೋ ಮಾಡ್ಬೋದೇನೋ. ನನಗೂ ಆ ಥರ ಲೈಫ್ ನನಗೆ ನಿಜವಾಗ್ಲೂ ಇಷ್ಟ. ಕರೆಕ್ಟ್ ಟೈಮಿಗೆ ಎದ್ದೇಳಬೇಕು, ಕರೆಕ್ಟ್ ಟೈಮ್ಗೆ ಅಡುಗೆ ಮಾಡಬೇಕು, ಕರೆಕ್ಟ್ ಟೈಮಿಗೆ ತಿನ್ನಬೇಕು ಅಂತೆಲ್ಲ ನನಗೂ ಅನಿಸುತ್ತೆ. ಬಟ್ ಇವಾಗಂತೂ ಆ ಥರ ಇಲ್ಲ. ಸೊ ಇದು ನಮ್ಮ ಮನೇಲಿ ಕತೆ ಹೀಗಿದೆ. ಸೊ ಇವತ್ತು ವೆಯ್ಟ್ ಚೆಕ್ ಮಾಡ್ತೆ ನಾನು. ಕರೆಕ್ಟಾಗಿ ಇವತ್ತಿಗೆ 1 ತಿಂಗಳಾಗಿದೆ ಪಾಪು ಹುಟ್ಟಿ. ಇವತ್ತು 18, 1 ತಿಂಗಳು ಕರೆಕ್ಟಾಗಿ ಆಗಿದೆ ಪಾಪು ಹುಟ್ಟಿ. ಸೊ ವೆಯ್ಟ್ ಚೆಕ್ ಮಾಡಿಕೊಂಡೆ, ನಂದು ಅಷ್ಟೇ ನನ್ನ ಮಗುಂದು ಅಷ್ಟೇ ವೆಯ್ಟ್ ಚೆಕ್ ಮಾಡಿದೆ. ಸೊ ಪಾಪುದು ಹೇಗೆ ವೆಯ್ಟ್ ಮನೇಲೇ ಚೆಕ್ ಮಾಡ್ತೀವಿ ಅಂದರೆ, ಫಸ್ಟು ನಾನು ವೆಯ್ಟ್ ಚೆಕ್ ಮಾಡ್ತೀನಿ. ಇವತ್ತು ನನ್ನ ವೆಯ್ಟ್ ಎಷ್ಟಿತ್ತು ಅಂದರೆ 59 kg, 59 kg point 80 grams ಇದೆ. ಸೊ ಕಡಿಮೆ ಆಗ್ತಾಯಿದ್ದೀನಿ ನಾನು. ನಾನು ಅಂದ್ಕೊಂಡೆ ಅನ್ನ ತಿಂತಾ ಇರೋದಕ್ಕೆ, ಯಾವಾಗಲೂ ಮೂರೊತ್ತು ರೈಸ್ ಐಟಮೇ ತಿಂತಾ ಇರೋದಕ್ಕೆ ಮೋಸ್ಟ್ಲಿ ದಪ್ಪ ಆಗ್ತೀನೇನೋ ಅಂತ ಅನ್ನಿಸ್ತಾ ಇದೆ. ನಾನು ಇನ್ನೂ ಶುಗರ್ ಟೆಸ್ಟು ಮಾಡ್ಕೊಳ್ಲಿಲ್ಲ. ಡೆಲಿವರಿ ಆಗುವಂಥ 2-3 ದಿನ ಆದಮೇಲೆ ಶುಗರ್ ಟೆಸ್ಟ್ ಮಾಡ್ಕೊಂಡಿದ್ದಷ್ಟೇ, ಮತ್ತೆ ಮಾಡ್ಕೊಂಡೇ ಇಲ್ಲ. ಶುಗರ್ ಹೆಂಗಿದೆ ಏನೋ ಗೊತ್ತಿಲ್ಲ, ನಾನು ಒಂದ್ಸಲ ಚೆಕ್ ಮಾಡ್ಕೊಬೇಕು. ರೈಸ್ ತಿಂತಾ ಇರೋದಕ್ಕೆ ದಪ್ಪ ಆಗ್ತೀನೇನೋ, ತೂಕ ಜಾಸ್ತಿ ಆಗ್ತೀನೇನೋ ಅಂದ್ಕೊಂಡೆ, ಬಟ್ ಇಲ್ಲ, ತೂಕ ಕಡಿಮೆ ಆಗ್ತಾಯಿದೆ. ಇನ್ನು ನನ್ನ ಮಗಂದು 1 ತಿಂಗಳಾಯ್ತಲ್ವ, ಸೊ ಅವ್ನ ವೆಯ್ಟ್ ಎಷ್ಟಿದೆ ಅಂತಂದರೆ 4 kg 20 grams ಏನೋ ಇದೆ. ಸೊ ಅವನು ಕೂಡ ವೆಯ್ಟ್ ಬರ್ತಾ ಇದ್ದಾನೆ.
ಬಂದಿದ್ದಾನೆ, 1 kg ಹಂಗೆ ಜಾಸ್ತಿ ಆಗಿದ್ದಾನೆ ಅಂತಲೇ ಹೇಳ್ಬೋದು ಒಂದು ತಿಂಗಳಿಗೆ. ಅದು ಚಾರ್ಟು ಬರುತ್ತೆ, ಎಷ್ಟೆಷ್ಟು ತಿಂಗಳಿಗೆ ಮಗು ವೆಯ್ಟ್ ಎಷ್ಟೆಷ್ಟು ಇರಬೇಕು ಅಂತ ಅಂದ್ಬಿಟ್ಟು. ಸೊ ಇವತ್ತು ನೋಡಿದೆ ಅದನ್ನ, ಒಂದು ಮಂತ್ಗೆ 4.5 kg 6 kg ಹಂಗಿರಬೇಕು. ನನ್ನ ಮಗ ಇದ್ದಾನೆ 4.2 ಇದ್ದಾನಲ್ವಾ, ಸೊ 1 ಮಂತ್ ಕರೆಕ್ಟಾಗಿದ್ದಾನೆ. ಸೊ ನೀವು ನೋಡಿ, ಗೂಗಲಲ್ಲೆಲ್ಲ ಚೆಕ್ ಮಾಡಿ ಮಗು ವೆಯ್ಟ್ ಎಷ್ಟು ಇರಬೇಕು, ಎಷ್ಟೆಷ್ಟು ತಿಂಗಳಿಗೆ ಅಂತ ಅಂದ್ಬಿಟ್ಟು. ಅದನ್ನು ಮಾತ್ರ ನೋಡಿ, <laughs> ಡಾಕ್ಟರ್ ಏನು ಹೇಳ್ತಾರೋ ಅದನ್ನು ಮಾತ್ರ ಫಾಲೋ ಮಾಡಿ. ಅವರು ಇವರು ಬಂದು ಏನೇ ಮಗು ನೋಡಿಬಿಟ್ಟು ಮಗು ಸಣ್ಣ ಇದೆ, ದಪ್ಪ ಇದೆ, ಹಂಗಿದೆ ಹಿಂಗಿದೆ ಅಂತ ಹೇಳೋದನ್ನ ಯಾವುದನ್ನು ತಲೆ ಕೆಡಿಸ್ಕೊಬೇಡಿ. ಯಾಕಂತಂದರೆ ಒಂದೊಂದು ಮಕ್ಕಳು ಒಬ್ಬೊಬ್ಬರು ಒಂದೊಂದು ವೆಯ್ಟು ಅವರು ಏಜ್ ತಕ್ಕಂತೆ ಬರ್ತಾರೆ. ಕೆಲವರು ವೆಯ್ಟ್ ಕಮ್ಮಿ ಇದ್ದರೂ ಕೂಡ ಮುಂದಕ್ಕೆ ಚೆನ್ನಾಗಿ ವೆಯ್ಟ್ ಬರ್ತಾರೆ. ಸೊ ಅವರು ಇವರು ನೋಡಿದವ್ರು ಏನೇನೋ ಹೇಳ್ಬಿಡ್ತಾರೆ, ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬಾರ್ದು. ನಾನಂತೂ ಮಗು ನೋಡೋಕ್ಕೆ ಯಾರೇ ಬಂದು ಏನೇ ಹೇಳಿದ್ರು ಕಿವಿಯಲ್ಲಿ ಕೇಳ್ತೀನಿ, ಈ ಕಿವಿಯಲ್ಲಿ ಬಿಟ್ಬಿಡ್ತೀನಿ. ಯಾಕಂದರೆ ಏನಾದರೂ ಒಂದು ಹೇಳೇ ಹೇಳ್ತಾರೆ ಅವರು, ಹಂಗಿದೆ ಮಗು ಹಿಂಗಿದೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ನಾನು ಅವ್ರು ಹೇಳೋದನ್ನೆಲ್ಲ ನಾನು ಕೇಳೋಕ್ಕೆ ಹೋಗಲ್ಲ. ಹೆಂಗೆ ಇದ್ದರೂ ನಮ್ಮ ಮಗು ನಮ್ಗೆ ಹೆಚ್ಚಲ್ವಾ. ಸೊ ಅದಕ್ಕೆ ಯಾರೇನು ಹೇಳಿದ್ರು ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಇವಾಗೂ ಏನಾದರೂ ಮೊಬೈಲಲ್ಲಿ ನೋಡ್ತೀನಿ ಅಂತಂದರೆ ಜಾಸ್ತಿ ನೋಡೋದೇ ಮಗುದು ವಿಚಾರ, ಮಗುದು ಬಾಣಂತನ ಬಗ್ಗೆ, ಮಗುನ ಸಾಕೋದ್ ಬಗ್ಗೆ, ಮಗು ಹೇಗೆ ಡೆವಲಪ್ ಆಗುತ್ತೆ, ಹೇಗೆ ನೋಡ್ಕೊಬೇಕು ಅನ್ನೋದ್ರ ಬಗ್ಗೆನೇ ವೀಡಿಯೋಸ್ ಜಾಸ್ತಿ ನೋಡ್ತೀನಿ. ಅದೇ ವೀಡಿಯೋಸ್ ನಂಗೆ ರೆಕಮೆಂಡ್ ಆಗುತ್ತೆ. ಸೊ ಅದನ್ನೇ ಜಾಸ್ತಿ ನೋಡ್ಕೊಂಡು ನಾನು ನನ್ನ ಹಸ್ಬೆಂಡಿಗೆ ಶೇರ್ ಮಾಡ್ತೀನಿ. ನನ್ನ ಹಸ್ಬೆಂಡು ಬರೋಂಥ ಒಳ್ಳೊಳ್ಳೆ ವೀಡಿಯೋಸು ನನಗೆ ಶೇರ್ ಮಾಡ್ತಾರೆ. ಬಾಣಂತಿ ಹೆಂಗಿರಬೇಕು, ಬಾಣಂತಿ ಫುಡ್ ಹೆಂಗಿರಬೇಕು, ಮಗು ಆರೈಕೆ ಹೆಂಗಿರಬೇಕು, ಅದೆಲ್ಲ ಅವ್ರು ಕಲಿಸ್ತಾರೆ. ನಾನು ಅವ್ರಿಗೆ ಕಲಿಸ್ತೀನಿ. ಸೊ ನಮ್ಮಿಬ್ರಿಗೂ ಗೊತ್ತಿರಲಿ ಆ ವಿಷಯ ಅಂತ ಅಂದ್ಬಿಟ್ಟು. ಯಾಕಂದರೆ ನಾವೇ ತಾನೇ ತಂದೆ ತಾಯಿ ತಾನೇ ಮಕ್ಕಳನ್ನ ನೋಡ್ಕೊಳ್ಳೋದು, ಸಾಕೋದು. ಸೊ ಅದಕ್ಕೆ ನಾನು ಮಿಸ್ ಆದರೂ ನನ್ನ ಹಸ್ಬೆಂಡ್ ಮಿಸ್ ಆಗಬಾರ್ದು ಅಂತ ಅಂದ್ಬಿಟ್ಟು ಇಬ್ಬರು ತಿಳ್ಕೊಂಡಿರ್ತೀವಿ ವಿಷಯನ. ಅಂದರೆ ಚಿಕ್ಕ ಮಗು ಅಲ್ವಾ, ಏನೇ ಒಂದು ಆಗಕ್ಕೂ ಆಗ್ದಿರ ಮಗು ಚೆನ್ನಾಗಿ ಬೆಳೀಲಿ, ನೋಡ್ಕೊಳ್ಳೋಣ ಅಂತ. ಅಂದರೆ ಹೇಳೋರು ಯಾರೂ ಇಲ್ಲ. ಫಸ್ಟ್ ಪ್ರೆಗ್ನೆನ್ಸಿಲಿ ಅಂದರೆ ಒಂದು ಸ್ವಲ್ಪ ಹೇಳೋರು, ಈ ಸೆಕೆಂಡ್ ಪ್ರೆಗ್ನೆನ್ಸಿಲಿ ಮಗು ಆದಮೇಲೆ ಹಂಗೆ ನೋಡ್ಕೊ ಹಿಂಗೆ ನೋಡ್ಕೊ ಅಂತ ಹೇಳೋರಿಲ್ಲ. ಸೊ ಅದಕ್ಕೆ ನಾವು ಮೊಬೈಲಲ್ಲೇ ಚೆಕ್ ಮಾಡ್ತೀವಿ. ಇವಾಗ ಮೊಬೈಲಲ್ಲೇ ಎಲ್ಲ ಗೊತ್ತಾಗುತ್ತೆ. ಯೂಟ್ಯೂಬ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಫೇಸ್ಬುಕ್ ಇದೆ. ತುಂಬ ಜನ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಹಾಕೋ ವೀಡಿಯೋಸ್ ಎಲ್ಲ ಹಾಕ್ತಾರೆ. ಸೊ ಅದೆಲ್ಲ ನಮ್ಮಂಥವ್ರು ಖಂಡಿತ ಯೂಸ್ ಆಗುತ್ತೆ. ನಿಜವಾಗ್ಲೂ ಮೊಬೈಲಲ್ಲಿ ನಾವು ಯೂಟ್ಯೂಬು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲಿ ವೀಡಿಯೋಗಳು ಅಂತ ನೋಡೋದು ತಪ್ಪಲ್ಲ. ಸೊ ಅದನ್ನು ನೋಡಿಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ ಅಂತ ಕೆಲವರು ಅಂದ್ಕೊಳ್ತಾರೆ. ಸೋಷಿಯಲ್ ಮೀಡ್ಯಾದಲ್ಲಿ ನಾವು ನೋಡೋ ಅಂಥದ್ದು ಯಾವುದು ವೇಸ್ಟ್ ಆಗಲ್ಲ. ಬಟ್ ನಾವು ಯಾವುದು ವಿಚಾರ ನೋಡ್ತಾ ಇದ್ದೀವಿ, ನಮ್ಗೆ ಯೂಸ್ಫುಲ್ ಆಗೋಂಥ ವೀಡಿಯೋ ನೋಡಬೇಕು. ಅದು ಬಿಟ್ಟು ನಾವು ಯಾವುದಾದ್ರೂ ವೀಡಿಯೋ ನೋಡಿದ್ರೆ ಖಂಡಿತ ಅದು ವೇಸ್ಟೇ, ಟೈಮ್ ವೇಸ್ಟ್ ಆಗುತ್ತೆ. ಸೊ ನಾನಂತೂ ನೋಡಿದ್ರೆ ಬಿಗ್ ಬಾಸ್ ನೋಡ್ತೀನಿ, ಇಲ್ಲ ಫನ್ನಿ ವೀಡಿಯೋಸ್ ನೋಡ್ತೀನಿ, ಇಲ್ಲಾಂದರೆ ಈ ಥರ ಮಗು ಬಗ್ಗೆ ಯೂಸ್ಫುಲ್ ಆಗೋಂಥ ವೀಡಿಯೋಸ್ ನೋಡ್ತೀನಿ. ನನಗೆ ಯೂಸ್ಫುಲ್ ಆಗೋಂಥ ವೀಡಿಯೋಸೇ ನಾನು ನೋಡೋದು. ಸುಮ್ಮನೆ ಅಂತೂ ಬೇಡದಾಗಿರೋಂಥ ವೀಡಿಯೋಸ್ ಅಂತೂ ನೋಡ್ಕೊಂಡು ನಾನಂತೂ ಟೈಮ್ ವೇಸ್ಟ್ ಮಾಡಲ್ಲ. ಈ ಟೈಮಲ್ಲಿ ಜಾಸ್ತಿ ಮೊಬೈಲ್ ನೋಡಬಾರ್ದು ಅಂತ ಹೇಳ್ತಾರೆ, ನನಗೂ ಹೇಳ್ತಾರೆ. ಬಟ್ ಒಂದೊಂದು ಸರಿ ಬೋರ್ ಆಗುತ್ತೆ, ಒಂದೊಂದು ಸರಿ ನಿದ್ದೆ ಕೆಡಬೇಕಲ್ವಾ, ಸೊ ಆ ಟೈಮಲ್ಲಿ ನೋಡ್ತೀನಿ ಅಷ್ಟೇ. ಸೊ ಇವತ್ತು ಫುಲ್ ಮಲ್ಕೊಂಡು ರೆಸ್ಟ್ ತಗೊಂಡಿದ್ದೆ ನಾನು. ಊಟ ಆದಮೇಲೆ ಯಾವುದೇ ಥರ ವೀಡಿಯೋ ಶೇರ್ ಮಾಡ್ಕೊಂಡಿಲ್ಲಲ್ಲ, ಸೊ ಆ ಟೈಮಲ್ಲಿ ನಾನು ಮಲ್ಕೊಂಡಿದ್ದೆ. ಇವತ್ತು ನನ್ನ ಮಗಗೆ ಸ್ನಾನ ಮಾಡಿಸಿದ್ಮೇಲೆ ಚೆನ್ನಾಗಿ ಮಲ್ಕೊಂಡಿದ್ದ. ಸೊ ನಾನು ಅವನ ಜೊತೆ ಮಲ್ಕೊಂಡಿದ್ದೆ. ಸೊ ಈ ವಿಡಿಯೋದಲ್ಲಿ ಅಷ್ಟೇ ನನ್ನ ವೆಯ್ಟು ಪಾಪು ವೆಯ್ಟು ಇರಬೇಕು ಅಂತ ಅಂದ್ಕೊಂಡೆ.
ಗಮನಿಸಿ ಫಸ್ಟ್ ಎಲ್ಲ ಒಂದೊಂದು ಮಂತ್ಗೂ ಕೂಡ ಮಗು ವೆಯ್ಟ್ ಹೇಗೆ ಬರ್ತಾಯಿದೆ, ಮಗು ಹೇಗೆ ಬೆಳೀತಾ ಇದೆ, ಮೈಲ್ ಸ್ಟೋನ್ ಎಲ್ಲ ಅಚೀವ್ ಮಾಡ್ತಿದೆಯಾ ಅಲ್ವಾ ಮಗು ಅಂತ ಅಂದ್ಬಿಟ್ಟು ಪ್ರತಿಯೊಂದು ಗಮನಿಸಬೇಕು. ಸೊ ಅವೆಲ್ಲ ಗಮನಿಸ್ತಾ ಇದ್ದೀನಿ, ನೀವು ಗಮನಿಸಿ. ಸೊ ನಿಮ್ಮ ಹೇಗಿದೆ ನಿಮ್ಮ ಮದರ್ ಜರ್ನಿ ಅನ್ನೋದು ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನನಗೂ ಎಲ್ಲ ಗೊತ್ತು ಅಂತ ಹೇಳಲ್ಲ, ನನಗೂ ಏನೋ ಅಷ್ಟೊಂದು ಗೊತ್ತಿಲ್ಲ, ಎಲ್ಲ ತಿಳ್ಕೊತಾ ಇದ್ದೀನಿ. ನಾನು ವೀಡಿಯೋಸ್ ನೋಡೇ ತಿಳ್ಕೊತಾ ಇದ್ದೀನಿ. ಸೊ ವೀಡಿಯೋದಲ್ಲಿ ಹೇಳ್ತಾರಲ್ಲ, ಅನುಭವ ಇರೋರೆಲ್ಲ ಹೇಳ್ತಾರಲ್ವ, ಸೊ ಅವರು ಹೇಳೋದನ್ನ ನೋಡಿ ನಾನು ಕಲ್ತ್ಕೊತಿರೋದು. ನಿಜವಾಗ್ಲೂ ನಮ್ಗೆ ಗೊತ್ತಿಲ್ಲದಿರೋದನ್ನ ಇನ್ನೊಬ್ರ ಹತ್ರ ನೋಡಿ ಕೇಳಿ ತಿಳ್ಕೊಂಡು ನಾವು ಕಲ್ತ್ಕೊಬೋದು. ಸೊ ಅದು ಬೆಸ್ಟ್ ಅನಿಸುತ್ತೆ, ನಾನು ಹಂಗೆ ಫಾಲೋ ಆಗೋದು. ಇನ್ಮೇಲೆ ನಾನು ಈ ಥರ ವೀಡಿಯೋಸ್ ಮಾಡ್ತಾಯಿರ್ತೀನಿ, ಲಾಗ್ಸು. ಸೊ ಸಪೋರ್ಟ್ ಮಾಡ್ತಾಯಿರಿ. ಕಮೆಂಟ್ ಬರುತ್ತೆ, ಲಾಗ್ ಹಾಕಿ ಮಾಡಿ ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕ್ತೀರಾ. ಹಿಂಗೆ ಇನ್ನೂ ಜಾಸ್ತಿ ಜನ ಸಪೋರ್ಟ್ ಮಾಡಿ, ಖಂಡಿತ ನಾನು ಡೈಲಿ ಒಂದಲ್ಲ ಎರಡು ವೀಡಿಯೋಸ್ ಹಾಕೋಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಇವತ್ತಿಗೆ ಲಾಗ್ ಇಷ್ಟೇ, ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.